ಇನ್ನು ಪೋಕ್ಸೋ ಕೇಸ್ನಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪನವರಿಗೆ ದೊಡ್ಡ ಸಂಕಷ್ಟ ಇದೀಗ ಶುರುವಾಗ್ತಾ ಇದೆ. ಏನದು ಸಂಕಷ್ಟ? BS ಯಡಿಯೂರಪ್ಪನವರ ಮುಂದಿರುವಂತಹ ಸವಾಲ್ಗಳೇನು ಈ ವಿಚಾರದಲ್ಲಿ? ಜೊತೆಗೆ ಈ ಹಿಂದಿನ ಕೆಲ ಆರೋಪಗಳೇನಿತ್ತಲ್ಲ, ಹಗರಣಗಳ ಆರೋಪ, ಅದು ಕೂಡ ಇದೀಗ ಹೇಗೆ BS ಯಡಿಯೂರಪ್ಪನವರಿಗೆ ಸುತ್ತಕೊಳ್ತಾ ಇದೆ? ಏನೇನಾಗಿದೆ ಇವತ್ತು ಕೋರ್ಟ್ನಲ್ಲಿ? ಬನ್ನಿ ಈ ರಿಪೋರ್ಟಲ್ಲಿ ನೋಡ್ಕೊಂಬರೋಣ.
POCSO Case, ಮಾಜಿ ಸಿಎಂ ಬಿಎಸ್ವೈಗೆ ಸಂಕಷ್ಟ. ಅಪ್ರಾಪ್ತ ಬಾಲಕಿಯೊಂದಿಗೆ ಅನುಚಿತವಾಗಿ ವರ್ತಿಸಿದ ಆರೋಪ ಹೊತ್ತಿರುವ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪಗೆ ಮತ್ತೆ ಸಂಕಷ್ಟ ಶುರುವಾಗಿದೆ. ವಿಚಾರಣೆಗೆ ಖುದ್ದು ಹಾಜರಾಗುವಂತೆ ಬೆಂಗಳೂರಿನ 1ನೇ ತ್ವರಿತ ನ್ಯಾಯಾಲಯ ಬಿಎಸ್ವೈಗೆ ಸಮನ್ಸ್ ಜಾರಿಗೊಳಿಸಿದೆ. ಮಾರ್ಚ್ 15ರಂದು ಖುದ್ದು ಹಾಜರಾಗಬೇಕಾಗಿರುವ ಬಿಎಸ್ ಯಡಿಯೂರಪ್ಪ ಕೋರ್ಟ್ನ ವಿಚಾರಣೆಯನ್ನ ಎದುರಿಸಬೇಕಿದೆ. 17 ವರ್ಷದ ಬಾಲಕಿಯ ತಾಯಿ 2024ರ ಮಾರ್ಚ್ ತಿಂಗಳಿನಲ್ಲಿ ದೂರು ದಾಖಲಿಸಿದ್ದರು. ಈ ಸಂಬಂಧ ತನಿಖೆ ನಡೆಸಿದ ಸಿಐಡಿ ಪೊಲೀಸರು ಆರೋಪ ಪಟ್ಟಿಯನ್ನ ದಾಖಲಿಸಿದ್ದರು. ಆರೋಪ ಪಟ್ಟಿಯನ್ನ ಸಂಪೂರ್ಣ ಪರಿಶೀಲನೆ, ವಿವೇಚನೆ ಬಳಸಿ ಕಾಗ್ನಿಸೆನ್ಸ್ ಬಗ್ಗೆ ಹೊಸದಾಗಿ ಆದೇಶಿಸುವಂತೆ ವಿಚಾರಣಾ ನ್ಯಾಯಾಲಯಕ್ಕೆ ಹೈಕೋರ್ಟ್ ಸೂಚಿಸಿತ್ತು. ಅದರಂತೆ ಇವತ್ತು 1ನೇ ತ್ವರಿತಗತಿ ನ್ಯಾಯಾಲಯ ಕಾಗ್ನಿಸೆನ್ಸ್ ಪಡೆದು ಹೊಸದಾಗಿ ಸಮನ್ಸ್ ಆದೇಶಿಸಿದೆ. ಹೀಗಾಗಿ ಬಿಎಸ್ವೈ ಮಾರ್ಚ್ 15ರಂದು ಕೋರ್ಟ್ ವಿಚಾರಣೆಗೆ ಖುದ್ದು ಹಾಜರಾಗಬೇಕಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಬಿಎಸ್ವೈ ವಿರುದ್ಧದ ಭ್ರಷ್ಟಾಚಾರ ಕೇಸ್ ವಿಚಾರಣೆ. ಒಂದ್ ಕಡೆ ಪೋಕ್ಸೋ ಕೇಸ್ ಆದ್ರೆ ಮತ್ತೊಂದ್ ಕಡೆ ಭ್ರಷ್ಟಾಚಾರ ಆರೋಪ ಕೇಸ್ಗಳು ಬಿಎಸ್ವೈಗೆ ತೂಗುಗತ್ತಿಯಂತೆ ನೇತಾಡ್ತಾ ಇವೆ. ಹೌದು, ಸುಪ್ರೀಂ ಕೋರ್ಟ್ನಲ್ಲಿ ಬಿಎಸ್ವೈ ವಿರುದ್ಧ ಬಾಕಿ ಇರುವ ಭ್ರಷ್ಟಾಚಾರ ಕೇಸ್ಗಳನ್ನ ಒಟ್ಟುಗೂಡಿಸಿ ವಿಶೇಷ ಪೀಠ ವಿಚಾರಣೆಯನ್ನ ಆರಂಭಿಸಿದೆ. ನ್ಯಾಯಮೂರ್ತಿ ಪರ್ದಿವಾಲಾ ಹಾಗೆ ನ್ಯಾಯಮೂರ್ತಿ ಮನೋಜ್ ಸಿನ್ಹಾ ನೇತೃತ್ವದ ದ್ವಿಸದಸ್ಯ ಪೀಠ ಇವತ್ತು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿಯಲ್ಲಿ ಯಡಿಯೂರಪ್ಪ ವಿರುದ್ಧ ದಾಖಲಾಗಿರುವ ಕೇಸ್ಗಳ ಬಗ್ಗೆ ಮೊದಲಿಗೆ ವಿಚಾರಣೆಯನ್ನ ನಡೆಸಿದೆ. ತಮ್ಮ ವಿರುದ್ಧ ದಾಖಲಾಗಿರುವ ಕೇಸ್ಗಳನ್ನ ರದ್ದು ಮಾಡುವಂತೆ ಯಡಿಯೂರಪ್ಪ ಮೇಲ್ಮನವಿ ಸಲ್ಲಿಸಿದ್ದು, ಮೊದಲ ದಿನ ಯಡಿಯೂರಪ್ಪ ಪರ ವಕೀಲ ಸಿದ್ಧಾರ್ಥ್ ಲೂಥ್ರಾ ವಾದ ಮಂಡಿಸಿದ್ದಾರೆ. ಯಡಿಯೂರಪ್ಪ ಸಿಎಂ ಆಗಿದ್ದ ವೇಳೆ 2011ರಲ್ಲಿ ದೇವನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ವಸತಿ ಯೋಜನೆ ಮಂಜೂರು ಮಾಡಿದ ಜಮೀನನ್ನ ಅಕ್ರಮವಾಗಿ ವಾಪಸ್ ಪಡೆಯಲಾಗಿದೆ ಅಂತ ಆಲಂ ಪಾಷಾ ಅನ್ನೋರು ಆರೋಪ ಮಾಡಿದ್ದರು. ಕೇಸ್ ರದ್ದು ಮಾಡುವಂತೆ ಯಡಿಯೂರಪ್ಪ ಹೈಕೋರ್ಟ್ ಮೆಟ್ಟಿಲೇರಿದ್ದರು. ಹೈಕೋರ್ಟ್ ಬಿಎಸ್ವೈ ಅರ್ಜಿಯನ್ನ ವಜಾಗೊಳಿಸಿತ್ತು. ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನ ಬಿಎಸ್ ಯಡಿಯೂರಪ್ಪ ಸಲ್ಲಿಸಿದ್ದರು. ಅರ್ಜಿ ವಿಚಾರಣೆ ನಡೆಸಿದ ಕೋರ್ಟ್ ಮಾರ್ಚ್ 6ಕ್ಕೆ ಮುಂದಿನ ವಿಚಾರಣೆಗೆ ಮುಂದೂಡಿದೆ. ಇದಿಷ್ಟೇ ಅಲ್ಲದೆ ಯಡಿಯೂರಪ್ಪ ವಿರುದ್ಧ ದಾಖಲಾಗಿರುವ ಡಿನೋಟಿಫಿಕೇಶನ್ ಕೇಸ್ ಸೇರಿದಂತೆ ಟಿಜೆ ಅಬ್ರಹಾಂ ದಾಖಲಿಸಿರುವ ಕಿಕ್ಬ್ಯಾಕ್ ಕೇಸನ್ನ ಕೂಡ ವಿಚಾರಣೆಗೆ ಒಟ್ಟುಗೂಡಿಸಿದ್ದು, ಮುಂದಿನ ದಿನಗಳಲ್ಲಿ ವಿಶೇಷ ಪೀಠ ವಿಚಾರಣೆಯನ್ನ ನಡೆಸಲಿದೆ. ದೆಹಲಿಯಿಂದ ಹರೀಶ್ ಜೊತೆ ರಮೇಶ್, TV9 Bengaluru.